ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಮುಂಗ್ಲಿ. ನೀವು ದಿನಂಪ್ರತಿ ಕಿಚನ್ನಲ್ಲಿ ಏನೋ ಆಯಿಲ್ ಯೂಸ್ ಮಾಡ್ತಾರಲ್ಲ, ಆ ಆಯಿಲು ಎಲ್ಲಿಂದ ಬಂತು, ಹೇಗೆ ಪ್ರಿಪೇರ್ ಆಯಿತು, ಅದರಲ್ಲಿರುವಂಥ ಕಂಟೆಂಟ್ ಏನು ಅನ್ನೋದ್ರ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ಏನಕ್ಕೆಂದ್ರೆ ದಿನಂಪ್ರತಿ ನಾವು ಆಯಿಲ್ ಯೂಸ್ ಮಾಡ್ತೀವಿ, ಅದು ನಮ್ಮ ಬಾಡಿ ಸೇರ್ಕೊಳ್ತದೆ. ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಲೇಬೇಕಾಗ್ತದೆ. ಸೊ ಏನಪ್ಪ ಇದು ಆಯಿಲು? ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಇದರಿಂದ ನಿಮಗೆ ತಿಳ್ಕೊಳ್ಳುವಂಥ ವಿಷಯಗಳು ಸುಮಾರು ತುಂಬ ಇದೆ. ನಾಳೆಯಿಂದ ನಿಮ್ಮ ಕಿಚನ್ ಇರುವಂಥ ಆಯಿಲ್ ನೀವು ಚೇಂಜ್ ಮಾಡಿದರೂ ಮಾಡ್ಬೋದು. ಈ ವಿಡಿಯೋವನ್ನು ನೋಡ್ರಿ ನೀವು. ಸೊ ಸರ್ವೇ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಮೋಸ್ಟ್ ಆಫ್ the people use ಮಾಡುವಂಥ ಆಯಿಲು refined oils. ಈ refined oils ಅಂದ್ರೆ ಏನು? ಈ refined oils ಟಿವಿಯಲ್ಲೆಲ್ಲ ಅಡ್ವರ್ಟೈಸ್ ಕೊಡ್ತಾರೆ, ದೊಡ್ಡ ದೊಡ್ಡ ಹೀರೋಗಳು ಹೀರೋಯಿನ್ಗಳು ಎಲ್ಲ ಈ refined oil, double filtered oil, sorry double filter ಅಲ್ಲ, ಡಬಲ್ ರಿಫೈನ್ಡ್ ಅಂತೇಳಿ ಎಲ್ಲ ಬರುತ್ತೆ. ಏನಿದು ರಿಫೈನಿಂಗ್ ಪ್ರಾಸೆಸ್ ಅಂದ್ರೆ ಏನು? ರಿಫೈನಿಂಗ್ ಪ್ರಾಸೆಸ್ ಅಂತಂದ್ರೆ ನಮ್ಮ ಏನು ಆಯಿಲ್ ಇರುವಂತ, ಏನು ಎಣ್ಣೆ ಇರುವಂತ ಬೀಜಗಳೇನಿರ್ತಾವಲ್ಲ, ಅದರಲ್ಲಿರುವಂತ ಎಣ್ಣೆ ತಕ್ಕೊಳ್ತಾರೆ. ಅವರು ಹೇಗೆ ತಕ್ಕೊಳ್ತವೆ? ತೆಗಿಲಿಕ್ಕೆ ಎರಡು ವಿಧಾನ, ಒಂದು ರಿಫೈನಿಂಗ್, ಇನ್ನೊಂದು ಫಿಲ್ಟರಿಂಗ್ ಪ್ರಾಸೆಸ್. ಅದನ್ನ ಹೇಳ್ತೀನಿ ನಾನು. ರಿಫೈನಿಂಗ್ ಅಲ್ಲಿ it will go through lot of chemical process. Refining ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅದರಲ್ಲಿರುವಂತ ಈ ಕಾಳಲ್ಲಿರುವಂತ ಏನು ಬೀಜದಲ್ಲಿರುವಂತ ಆಯಿಲ್ನ ತೆಗಿಲಿಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಆಲ್ಮೋಸ್ಟ್ 95 ಇಂದ 99% ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಸುಮಾರು ಎಷ್ಟೋ ತರನಾದಂಥ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಆ ರಿಫೈನಿಂಗ್ ಪ್ರಾಸೆಸ್ ಅಲ್ಲಿ. ಆ ಕೆಮಿಕಲ್ಸ್ ಯೂಸ್ ಮಾಡಿ ಮಾಡಿ ಹೈ ಟೆಂಪ್ರೇಚರ್ ಅಲ್ಲಿ ಅದು ಆ ಮೆಷಿನ್ ಅಲ್ಲಿ ಹೋಗಿ ಬರ್ತದೆ. ಅವಾಗ ಹೆಚ್ಚು ಹೆಚ್ಚು ಆಯಿಲ್ನ ತಕ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನೋಡಿ, ಇದು ಇಂಡಸ್ಟ್ರಿ, ಆಯಿಲ್ ಇಂಡಸ್ಟ್ರಿ ಏನಿದೆ ಅವರಿಗೆ ಲಾಭ ಬೇಕು, ನಿಮ್ಮ ಹೆಲ್ತ್ ಅಲ್ಲ. ನಿಮ್ಮ ಹೆಲ್ತ್ ಅವ್ರಿಗೇನು ಸಂಬಂಧ ಇಲ್ಲ. ಅವ್ರಿಗೇನು ಈಗೇನು ಶೇಂಗಾ ಬೀಜ ಅನ್ಕೊಳ್ರಿ, ಶೇಂಗಾ ಬೀಜದಲ್ಲಿರುವಂಥ ಆಯಿಲು 99% ಆಯಿಲ್ ನಾನು ತೆಗಿಬೇಕು ಅನ್ಕೊಳ್ತಾರ ಅವರು. ಅದಕ್ಕೆ ಅದರಿಂದ ಲಾಭ ಬರ್ತದೆ. ಅದು ಹೆಂಗೆ ತೆಗೆಯೋದು? Solvent refining process, solvent procedure ಅಂತಿದೆ. ಏನಂದ್ರೆ ಈ ಹೆಕ್ಸೇನ್ ಅಂತೇಳಿ ಪೆಟ್ರೋಲಿಯಂ ಪ್ರಾಡಕ್ಟ್, ಆ ಹೆಕ್ಸೇನ್ ನ ಯೂಸ್ ಮಾಡ್ತಾರೆ ಹೈ ಟೆಂಪ್ರೇಚರ್ ಅಲ್ಲಿ. ಹೆಕ್ಸೇನ್ ಯೂಸ್ ಮಾಡಿದಾಗ ಅದನ್ನ ಆಯಿಲ್ ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ಈ ಪೆಟ್ರೋಲಿಯಂ ಸಾಲ್ವೆಂಟ್ ಏನಿರುತ್ತೆ, ಹೆಕ್ಸೇನ್ ಸಾಲ್ವೆಂಟ್, ಅದರಲ್ಲಿ ಮಿಕ್ಸ್ ಆಗಿಬಿಡ್ತದೆ. ಅದಾದ್ಮೇಲೆ ಆ ಹೆಕ್ಸೇನ್ ನ ತೆಗಿತಾರೆ. ತೆಗಿದೆ ಆ ಹೆಕ್ಸೇನ್ ಅದ್ರಲ್ಲಿ ಇರ್ತದೆ ಅಂತೆಲ್ಲ, ಸಾಧ್ಯವಾದಷ್ಟು ಆ ಹೆಕ್ಸೇನ್ ಪೆಟ್ರೋಲಿಯಂ ಪ್ರಾಡಕ್ಟ್ ಏನಿದೆ ಅದನ್ನ ತೆಗಿಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಮೇಲೆ degumming ಏಜೆಂಟ್ ಅಂತ ಯೂಸ್ ಮಾಡ್ತಾರೆ. ಏನು ಈ ಸೀಡ್ ಮೇಲೆ ಏನು ಲೇಯರ್ ಇರುತ್ತೆ ಅದನ್ನ ತೆಗೆಯೋದು degumming ಏಜೆಂಟ್.
Bleaching ಏಜೆಂಟ್ಸ್ ಯೂಸ್ ಮಾಡ್ತಾರೆ. ಆಮೇಲೆ ಡಿ ಓಡರೈಸಿಂಗ್ ಏಜೆಂಟ್ಸ್ ಅಂತ ಯೂಸ್ ಮಾಡ್ತಾರೆ. ಏನಂದ್ರೆ ಸ್ಮೆಲ್ ಇರುತ್ತಲ್ಲ, ಸ್ಮೆಲ್ ತೆಗಿಲಿಕ್ಕೆ ಹೆಕ್ಸೇನ್ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಮತ್ತೆ ಸ್ಮೆಲ್ ಆಗಿರುತ್ತೆ, ಆ ಸ್ಮೆಲ್ ತೆಗಿಲಿಕ್ಕೆ ಡಿ ಓಡರೈಸಿಂಗ್ ಏಜೆಂಟ್ಸ್ ಅಂತ ಯೂಸ್ ಮಾಡ್ತಾರೆ. ನ್ಯೂಟ್ರಲೈಸಿಂಗ್ ಏಜೆಂಟ್ಸ್ ಅಂತ ಯೂಸ್ ಮಾಡ್ತಾರೆ, ಎಲ್ಲ ಸ್ಮೆಲ್ ನ್ಯೂಟ್ರಲ್ ಮಾಡಿ. ಈಗ ಅದಕ್ಕೆ ನೋಡ್ರಿ, ರಿಫೈನ್ ಆಯಿಲ್ ನೀವು ಮೂಸ್ ನೋಡ್ರಿ, ಅಂದ್ರೆ ಸ್ಮೆಲ್ ನೋಡ್ರಿ, ಅದು ಏನಂತ ಸ್ಮೆಲ್ ಇರಲ್ಲ, ಆಯಿಲ್ ಒರಿಜಿನಲ್ ಆಯಿಲ್ ಸ್ಮೆಲ್ ಇರಲ್ಲ. ನೀವು ರಿಫೈನ್ ಆಯಿಲ್ನ ಸ್ಮೆಲ್ ಮಾಡಿ ನೋಡ್ರಿ, ಟೇಸ್ಟ್ ಏನ ಆ ತರ ಒರಿಜಿನಲ್ ಆಯಿಲ್ ಟೇಸ್ಟ್ ಏನಿರಲ್ಲ. ಆಮೇಲೆ ಆ ಆಯಿಲ್ ನೀವೇನಾದ್ರೂ ಚೆಲ್ಲಿದ್ರೆ, ಅಲ್ಲಿ ಕಿಚನ್ ಕೌಂಟರ್ ಮೇಲೆ ಏನಾದ್ರು ಬಿದ್ರೆ ಹಂಗೆ ಅದೇನು ಒರ್ಸಿಲ್ಲ ಅನ್ಕೊಳ್ರಿ, ನೆಕ್ಸ್ಟ್ ಡೇ ಬಂದ್ ನೋಡ್ರಿ ಹಂಗೆ ಇರ್ತದೆ. ಒಂದು ಇರುವೇನು ಮೂಸ್ ನೋಡಲ್ಲ ಆಯಿಲ್ನ, ರಿಫೈನ್ಡ್ ಆಯಿಲ್. ಯಾಕಂದ್ರೆ ಅಷ್ಟು ಅದು ಪ್ರಾಸೆಸ್ ಆಗಿ ಕೆಮಿಕಲ್ ಆಗಿರ್ತದೆ, ಯೂಸ್ ಮಾಡಿರ್ತಾರೆ. ಅದಾದ್ಮೇಲೆ ಈ ರಿಫೈನ್ಡ್ ಆಯಿಲ್ ಅಲ್ಲಿ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡ್ತಾರೆ. ಯಾಕಂದ್ರೆ ಸೆಲ್ಫ್ ಲೈಫ್ ಅದು ತುಂಬಾ ದಿನ ಬರಲಿ ಅಂತೇಳಿ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ತಾರೆ. ಅದೇ ರೆಗ್ಯುಲರ್ ಆಯಿಲ್ ನೀವು ಆಯಿಲು ಬೇಗ ಹಾಳಾಗುತ್ತೆ, ಹಾಳಾಗೋದು ಅದು ನ್ಯಾಚುರಲ್. ಆಯಿಲು ಬೇಗ ಹಾಳಾಗ್ಬೇಕು, ಅದೇ ನ್ಯಾಚುರಲ್, ಅದ್ರದ್ದು ಒಂದು ಪ್ರಾಪರ್ಟಿ, ನ್ಯಾಚುರಲ್ ಪ್ರಾಪರ್ಟಿ. ಅದಕ್ಕೆ ಶೆಲ್ಫ್ ಲೈಫ್ ಒಂದಿಷ್ಟು ದಿನ ಅಂತ ಇರ್ತದೆ, ಅದಾದ್ಮೇಲೆ ಹಾಳಾಗುತ್ತೆ. ಹಾಳಾಗದೆ ಅದು ಹಾಳಾದ್ರೇನೆ ಅದು ಒಳ್ಳೆ ಆಯಿಲ್ ನೀವು ಯೂಸ್ ಮಾಡಿದ್ರೆ ಅಂತ ಅರ್ಥ. ಸೊ ಈ ಪ್ರಿಸರ್ವೇಟಿವ್ ಇರೋದ್ರಿಂದ ನೀವು ತಿಂಗಳಗಟ್ಟಲೆ ವರ್ಷಗಟ್ಟಲೆ ಇಡ್ಬೋದು, ಯಾಕಂದ್ರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಯಾವ ತರದ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ? Butylated hydroxy anisole, butylated hydroxy toluene, ಈ ಥರದ್ದೆಲ್ಲ ಆ್ಯಡ್ ಮಾಡಿರ್ತಾರೆ. ಸೊ ಇವು ಪ್ರಿಸರ್ವೇಟಿವ್ಸ್ ಕೆಮಿಕಲ್ಸ್, ನಾವು ಅದನ್ನ ತಗೊಳ್ತೀವಿ. ಆಮೇಲೆ ಈ ಎಕ್ಸೇನ್ ಯೂಸ್ ಮಾಡಿರ್ತಾರಲ್ಲ ಸಾಲ್ವೆಂಟು, ಅದು ಹೈ ಟೆಂಪ್ರೇಚರ್ಗೆ ಹೋದಾಗ ಅದು ಪ್ರೊಪೆನಿಲ್ ಎಸ್ಟರ್ಸ್ ಅಂತ ಆಗ್ತದೆ, ಪಾಲಿ ಅರೋಮೆಟಿಕ್ ಹೈಡ್ರೋಕಾರ್ಬನ್ಸ್ ಇರ್ತವೆ. ಇವೆಲ್ಲವೂ ಕ್ಯಾನ್ಸರ್ ಮಾಡುವಂತ ಒಂದು ಸಾಧ್ಯತೆಗಳಿರ್ತದೆ. ಆಮೇಲೆ ಗಂಡಸರಲ್ಲಿ ಸ್ಪರ್ಮ್ ಕೌಂಟು ಕಡಿಮೆ ಮಾಡಿ ಇನ್ಫರ್ಟಿಲಿಟಿ ಮಾಡಿ ಮಕ್ಕಳಾಗದಂತೆ ಮಾಡುವಂತ ಒಂದು ಸಾಧ್ಯತೆಗಳಿದೆ, ಕ್ಯಾನ್ಸರ್ ಮಾಡುವಂತ ಸಾಧ್ಯತೆ ಇರ್ತದೆ. ಆಮೇಲೆ ಇದರಲ್ಲಿ ಹೈ ಟೆಂಪ್ರೇಚರ್ ಅಲ್ಲಿ ಈ ಆಯಿಲ್ಗಳು ರಿಫೈನಿಂಗ್ ಪ್ರೋಸೆಸ್ ಅಲ್ಲಿ ಹೈ ಟೆಂಪ್ರೇಚರ್ ಆದಾಗ ಅದೇನಾಗ್ತದೆ, ಟ್ರಾನ್ಸ್ ಫ್ಯಾಟ್ ಆಗ್ತದೆ. Trans fat it is very bad. Trans fat ಹೆಚ್ಚು ನಾವು ಕನ್ಸ್ಯೂಮ್ ಮಾಡ್ದಂಗೆಲ್ಲ ಈ ಒಂಥರ ಈ ಆಯಿಲ್ ನೀವು ಫ್ರೈ ಮಾಡಿದಾಗ, ಏನಾದರೂ ಫ್ರೈ ಮಾಡ್ಲಿಕ್ಕೆ ಆಯಿಲ್ ರಿಪೀಟೆಡ್ಲಿ ನೀವು ಫ್ರೈ ಮಾಡಿದಂಗೆ ಏನಾಗುತ್ತೆ, ಟ್ರಾನ್ಸ್ ಫ್ಯಾಟ್ಸ್ ಆಗ್ತಾವೆ. ಈ ರಿಫೈನಿಂಗ್ ಪ್ರೋಸೆಸ್ ಅಲ್ಲಿನೂ ಟ್ರಾನ್ಸ್ಫ್ಯಾಟ್ಸ್ ಆಗ್ತವೆ. ಆ ಟ್ರಾನ್ಸ್ಫ್ಯಾಟ್ಸು ನಮ್ಮ ಹಾರ್ಟ್ ಅಟ್ಯಾಕಿಗೆ ಕಾರಣ ಆಗ್ಬೋದು, ಸ್ಟ್ರೋಕಿಗೆ ಕಾರಣ ಆಗ್ಬೋದು. ಸೊ ಈ ಥರದ್ವೆಲ್ಲ ಪ್ರಾಬ್ಲಮ್ಗಳು ಇರ್ತವೆ. ಆಮೇಲೆ ಅಕ್ರಲಮೈಡ್ ಅಂತೇಳಿ ಒಂದು ಇದು ಪ್ರಾಡಕ್ಟ್ ಆಗ್ತದೆ ಈ ಹೈ ಟೆಂಪ್ರೇಚರ್ ಅಲ್ಲಿ. Acrylamide again it may cause various complications in our body. So ಅದಕ್ಕೆ ಈ refined oils ಏನಿದೆ, ಆಮೇಲೆ refined oils ಅಲ್ಲಿ omega 3 omega 6 fatty acids ಹೆಚ್ಚಿರ್ತಾವೆ, omega 3 fatty acids generally ಕಡಿಮೆ ಇರ್ತಾವೆ. ಅದು ಅಲ್ಲಿ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ. ನಾರ್ಮಲ್ ಆಗಿ ನಾವು omega 6 omega 3 fatty acid balance ಅಲ್ಲಿ ಇಟ್ಕೋಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಮಾಡ್ತೀನಿ, ಹೇಳ್ತೀನಿ, ಮಾತಾಡ್ತೀನಿ.
ಸೊ ಈ ತರನಾದಂಥ ಸುಮಾರು ಅನಾನುಕೂಲಗಳು ರಿಫೈನ್ಡ್ ಆಯಿಲ್ ಅಲ್ಲಿ ಇರ್ತವೆ. ಆಯ್ತು, ಇದಕ್ಕೆ ಏನು ಸೊಲ್ಯೂಷನ್ ಅಂತ ನೀವು ಕೇಳೋದಾದ್ರೆ ಫಿಲ್ಟರ್ಡ್ ಆಯಿಲ್ ನೀವು ಪರ್ಚೇಸ್ ಮಾಡ್ರಿ. Filtered oil, cold pressed oil, filtered oil ಏನು ಗಾಣದ ಎಣ್ಣೆ ಯೂಸ್ ಮಾಡ್ರಿ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹೆಂಗೆ ಕಾಸ್ಟ್ಲಿ ಇರ್ತದಂದ್ರೆ ಗಾಣದ ಎಣ್ಣೆಗೂ ರಿಫೈನ್ಡ್ ಎಣ್ಣೆಗೂ, ಯಾಕಂದ್ರೆ ಎಣ್ಣೆ ಎಕ್ಸ್ಟ್ರಾಕ್ಷನ್ ಮಾಡ್ಬೇಕಲ್ಲ, ಗಾಣದಿಂದ ಎಕ್ಸ್ಟ್ರಾಕ್ಷನ್ ಮಾಡಿದಾಗ 100% ಎಕ್ಸ್ಟ್ರಾಕ್ಷನ್ ಆಗೋದಿಲ್ಲ. ಅಂದ್ರೆ ಈ ಶೇಂಗಾ ಬೀಜದಲ್ಲಿ ಎಣ್ಣೆ ನೀವು ಗಾಣದಿಂದ ತೆಗೆಯೋದಾದ್ರೆ ಓನ್ಲಿ ಒಂದು 40ರಿಂದ 50% ಎಣ್ಣೆ ನಾವು ತಕ್ಕೋಬಹುದು, ಮ್ಯಾಕ್ಸಿಮಮ್ ಒಂದು 60% ತಕ್ಕೋಬಹುದು ಅನ್ಕೊಟ್ರೆ. ಅದೇ ರಿಫೈನಿಂಗ್ ಅಲ್ಲಿ 99%, 99% ತೆಗಿತಾರೆ ಅವರು. ಅದಕ್ಕೆ ಈ ಗಾಣದ ಎಣ್ಣೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಯಾಕಂದ್ರೆ ಅವರು ಪಾಪ ಗಾಣ ಹಾಕಿರ್ತಾರಲ್ಲ, ಅವ್ರಿಗೆ ಬರೀ 50% 40% ಎಣ್ಣೆ ತಕೊಂಡಾಗ ಮತ್ತೆ ಅಕಾರ್ಡಿಂಗ್ಲಿ ಅವರು ಪ್ರೈಸ್ ಹೆಚ್ಚಿಗೆ ಮಾಡ್ಬೇಕಾಗ್ತದಲ್ಲ. ಸೊ ಆದ್ರೆ ಅದು ಒಳ್ಳೇದು. ಏನಕ್ಕೆ ಗಾಣದ ಎಣ್ಣೆ ಒಳ್ಳೇದಂತಂದ್ರೆ ಅದು ನ್ಯಾಚುರಲ್ ಆಗಿ ನಾವು ಅದು ಎಣ್ಣೆ ತೆಗೆದಿರ್ತಾರೆ, ಟೆಂಪ್ರೇಚರ್ಸ್ ಹಾಕಿರಿ, ಹೆಚ್ಚು ಟೆಂಪ್ರೇಚರ್ ಏನು ಟೆಂಪ್ರೇಚರ್ ಇರಲ್ಲ, ಇದಾಗಿರಲ್ಲ, ಪ್ರಿಸರ್ವೇಟಿವ್ಸ್ ಹಾಕಿರಲ್ಲ, ಈ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಹಾಕಿರಲ್ಲ, ನ್ಯಾಚುರಲ್ ಫ್ಲೇವರ್ ಇರುತ್ತೆ, ನ್ಯಾಚುರಲ್ ಆಂಟಿ ಆಕ್ಸಿಡೆಂಟ್ಸ್ ಇರ್ತಾವ, ನ್ಯಾಚುರಲ್ vitamins ಇರ್ತಾವ ಅದರಲ್ಲಿ. ಸೊ ಆಮೇಲೆ ಗಾಣದ ಎಣ್ಣೆ ತುಂಬಾ ದಿನ ಇಟ್ಟರೆ ಅದು ಹಾಳಾಗುತ್ತೆ, ಅದು ಹಾಳಾಗ್ಲೇಬೇಕು, ಯಾಕಂದ್ರೆ ಅದು ಒಳ್ಳೆ ಎಣ್ಣೆ ಅಂತಾನೆ ಅರ್ಥ. ಸೊ ಸ್ವಲ್ಪ ಕಾಸ್ಟ್ಲಿ ಇದ್ರೂ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು. ಸೊ ಗಾಣದ ಎಣ್ಣೆನ ನೀವು ಉಪಯೋಗಿಸಿ, ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗ್ತದೆ. ಈ ರಿಫೈನ್ಡ್ ಆಯಿಲ್ ಏನಿದೆ ಅದನ್ನ ನೀವು ಬಿಸಾಕ್ಬಿಡ್ರಿ. ಅದು ಇವತ್ತು ಪರ್ಚೇಸ್ ಮಾಡಿದಿರಿ, ಯಾವಾಗೋ ಪರ್ಚೇಸ್ ಮಾಡಿದ್ರೆ ಎಷ್ಟೋ ಇದೆ, ಅದನ್ನ ಬೇರೆ ಅದಕ್ಕಾದ್ರೂ ಯೂಸ್ ಮಾಡಿಬಿಡ್ರಿ. ಊಟಕ್ಕೆ ಕುಕ್ಕಿಂಗ್ ಮಾತ್ರ ಯೂಸ್ ಮಾಡಿಬಿಡ್ರಿ. ನೀವು ಗಾಣದ ಎಣ್ಣೆ ತೊಗೊಂಬರ್ರಿ, ಫಿಲ್ಟರ್ಡ್ ಆಯಿಲ್ ಅಂತಾರಲ್ಲ, ತಗೊಂಡು ಬಂದು ಯೂಸ್ ಮಾಡಿ. ಕಾಸ್ಟ್ಲಿ ಆಗುತ್ತೆ, ಆದರೆ ನಮ್ಮ ಆರೋಗ್ಯಕ್ಕಿಂತೂ ಹೆಚ್ಚಿಂದ ಏನಿಲ್ಲ. ನೀವು ರಿಫೈನ್ಡ್ ಆಯಿಲ್ ಯೂಸ್ ಮಾಡಿ ಏನೋ ಹೆಲ್ತ್ ಅಪ್ಸೆಟ್ ಆಗಿ ಅದರಿಂದ ಹೆಡ್ಏಕ್ ಬರ್ಬೋದು, ನರ್ವ್ ಡ್ಯಾಮೇಜ್ ಆಗ್ಬೋದು, ಮುಂದೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಪ್ಯಾರಲೈಸಿಸ್ ಆಗ್ಬೋದು, ಎಷ್ಟೋ ಕಾರಣಗಳಾಗ್ತವೆ. ಅಲ್ಲಿ ನಾವು ಹಾಸ್ಪಿಟ್ಲಿಗೆ ಬಿಲ್ ಕಟ್ಟೋ ಬದಲಿ ಇಲ್ಲಿ ಫಿಲ್ಟರ್ಡ್ ಆಯಿಲ್, ಗಾಣದ ಎಣ್ಣೆ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದು. ಸೊ ದಯವಿಟ್ಟು ಈ ರಿಫೈನ್ಡ್ ಆಯಿಲ್ ಏನಾದರೂ ನೀವು ಯೂಸ್ ಮಾಡ್ತಾ ಇದ್ರೆ ಅದನ್ನ ಬಿಸಾಕಿ ಫಿಲ್ಟರ್ಡ್ ಆಯಿಲ್, ಗಾಣದ ಎಣ್ಣೆ ತಗೊಂಬರ್ರಿ. ಇವತ್ತು ಅಡಿಗೆ ಮಾಡಿ. ಯಾವ ಥರದ ಗಾಣದ ಎಣ್ಣೆ ಅಂತಂದ್ರೆ ಇದು ಶೇಂಗಾ ಆಯಿಲ್ ಆಗಿರ್ಬೋದು, ಕೋಕೋನಟ್ ಆಯಿಲ್ ತುಂಬ ಒಳ್ಳೇದು. ಕೋಕೋನಟ್ ಆಯಿಲ್ ಯೂಸ್ ಮಾಡ್ರಿ, ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ರಿ, ಏನು ತೊಂದರೆ ಇಲ್ಲ. ಅದರಲ್ಲಿ ಯಾವುದು ಒಳ್ಳೇದಂತ ಹೇಳಿದ್ರೆ ಅದ್ರ ಬಗ್ಗೆ ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಸೊ ಯಾವುದೇ ಆಗಿರಲಿ ಗಾಣದ ಎಣ್ಣೆ ಯೂಸ್ ಮಾಡಿ, ಒಳ್ಳೇದಾಗ್ತದೆ. ಏನೇ ಕ್ವಶನ್ಸ್ ಇದ್ರೆ ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಅದನ್ನು ಹಂಚಿಕೊಳ್ಳಿ. ಆ ಒಳ್ಳೆ ವಿಚಾರಗಳನ್ನ ಹಂಚ್ಕೋಬೇಕಾಗುತ್ತೆ. ಆಮೇಲೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಮುಂದಿನ ನೋಟಿಫಿಕೇಶನ್ಸ್ ಬರ್ತದೆ. ಈ ಥರ ವಿಡಿಯೋಗಳನ್ನು ಇನ್ಫಾರ್ಮೇಶನ್ ನೀವು ತಿಳ್ಕೊಬೋದು. ನಮಸ್ತೆ.